ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ಆ, ನನ್ನ ಇವತ್ತಿನ ವ್ಲಾಗಲ್ಲಿ ಏನಂದರೆ, ಯಾರಾಗ್ತಾರೆ ಬಿಗ್ ಬಾಸ್ ವಿನ್ನರ್? ನಾನಿವಾಗ ಐದೂವರೆ ಆಗಿದೆ, ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತು ಫಿನಾಲೆ ಇದೆ ಅಲ್ವಾ, ಒಂದು ಹತ್ತು ಹತ್ತುವರೆ ಆಗುತ್ತೇನೋ ನಮಗೆ ರಿಸಲ್ಟ್ ಗೊತ್ತಾಗೋದು. ಸೊ ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯದಲ್ಲಿ ಯಾರು ವಿನ್ನರ್ ಆಗ್ತಾರೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ನನ್ನ ಪ್ರಕಾರ ಇವತ್ತು ಯಾರು ವಿನ್ ಆಗಬಹುದು ಅಂತ ಹೇಳೋದಾದರೆ ಹನುಮಂತು ವಿನ್ನರ್ ಆಗಬಹುದು. ನನಗೆ ಯಾರು ವಿನ್ನರ್ ಆಗಬೇಕು ಅಂತ ಕೇಳಿದರೆ ನನಗೆ ಮಂಜು ಅಥವಾ ತ್ರಿವಿಕ್ರಮ್ ವಿನ್ನರ್ ಆಗಬೇಕು. ಸೊ ನನಗದು ಇಷ್ಟ ಆಗುತ್ತೆ. ಅಂದರೆ ಮಂಜು ಫಸ್ಟಿಂದನೂ ಕೂಡ ಚೆನ್ನಾಗಿ ಆಡ್ಕೊತಾ ಬರ್ತಾಯಿದ್ರು. ಒಂದು ಐದು ವಾರನೇನೋ ಸ್ವಲ್ಪ ಗ್ಯಾಪ್ ಕೊಟ್ಟರು, ಬಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಆಡ್ಕೊಂಬರ್ತಾಯಿದ್ರು. ತ್ರಿವಿಕ್ರಮ್ ಕೂಡ ಅಷ್ಟೇ, ಒಂದು ಎರಡು ಮೂರು ವಾರ ಮಾತ್ರ ಡಲ್ ಆಗಿದ್ರು ಅನ್ಕೊ ಅನ್ನೋದು ಬಿಟ್ಟರೆ ಇನ್ನು ಪೂರ್ತಿ ಎಲ್ಲ ಕಡೆ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಆ್ಯಂಡ್ ರಜತ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ಅವ್ರು ಇದ್ದಷ್ಟು ದಿನ ಬಂದಿದ್ದಾಗಿಂದ ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಅವರು ಗೆಲ್ಲೋ ಚಾನ್ಸಸ್ ಇದೆ, ಬಟ್ ಗೊತ್ತಿಲ್ಲ ಏನಾಗತ್ತೆ ಅಂತ. ಬಟ್ ರಜತ್ ಗೆಲ್ಲಲ್ಲ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಎಲ್ಲರೂ ಕನ್ಸಿಡರ್ ಮಾಡೋದು ಹಾಗೇನೇ, ಅರ್ಧದಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಥರ ಯೋಚನೆ ಮಾಡೋದಾದರೆ ರಜತ್ ಗೆಲ್ಲಲ್ಲ, ಅಟ್ಲೀಸ್ಟ್ ಟಾಪ್ ತ್ರೀವರೆಗೆ ಇರ್ತಾರೆ ಅಂತ ಅಂದ್ಕೊಳ್ಬೋದು. ಸೊ ನನಗೆ ಮಂಜು ಅಥವಾ ತ್ರಿವಿಕ್ರಮ್ ಗೆಲ್ಲಬೇಕು ಅಂತ ಅನಿಸ್ತಿದೆ. ಆದರೆ ಹನುಮಂತು ಗೆಲ್ತಾರೆ ಅಂತ ಅನ್ನೋದು ನನಗೊಂದು ಏನೋ ಅನಿಸ್ತಾ ಇದೆ ಸೆನ್ಸಲ್ಲಿ, ಹನುಮಂತವ್ರು ಗೆಲ್ತಾರೆ ಅಂತ. ಬಟ್ ಫೈನಲಲ್ಲಿ ಧನು ಇರಬೇಕಾಗಿತ್ತು, ನನಗೆ ಅದು ತುಂಬಾ ಇಷ್ಟ ಇತ್ತು ಫೈನಲ್ಲಿಗೆ ಇರಬೇಕು ಅವರು ಅಂತ. ಬಟ್ ಅವರು ಅವ್ರು ಒಂದು ಮಿಸ್ಟೇಕಿಂದ ಅವರು ಹೊರಗೊಟ್ಟೋದ್ರು, ಅದೊಂದು ಬೇಜಾರಾಯಿತು. ಆ್ಯಂಡ್ ಭವ್ಯ, ನಿನ್ನೆ ಎಪಿಸೋಡಲ್ಲಿ ಭವ್ಯ ಹೊರಗೆ ಬರ್ತಾರೆ ಅಂತ ಅನ್ನೋದನ್ನು ನಾನು ಗೆಸ್ ಮಾಡಿದ್ದೆ, ಅದು ನಿಜ ಆಯಿತು. ಸೊ ಈಗ ನೆಕ್ಸ್ಟ್ ಫಸ್ಟಿಗೆ ಮೋಕ್ಷಿತ ಹೊರಗೆ ಬರ್ತಾರೆ ಅಂತ ಗೆಸ್ ಮಾಡ್ತಾ ಇದ್ದೀನಿ. ಇನ್ನು ಟಾಪ್ ಫೋರಲ್ಲಿ ಇವರ ನಾಲ್ಕು ಜನ ಇರ್ತಾರೆ. ಅದರಲ್ಲಿ ಮಂಜು, ತ್ರಿವಿಕ್ರಮ್, ಹನುಮಂತು ಆ್ಯಂಡ್ ರಜತ್. ಅದರಲ್ಲಿ ಟಾಪ್ ಟೂ ಅಲ್ಲಿ ತ್ರಿವಿಕ್ರಮ್ ಮತ್ತು ಹನುಮಂತು ಬರ್ಬೋದು ಅಂತ ನಾನು ಗೆಸ್ ಮಾಡ್ತಾಯಿದ್ದೀನಿ. ಹನುಮಂತು ಆ್ಯಂಡ್ ತ್ರಿವಿಕ್ರಮ್ ಇಬ್ಬರಲ್ಲಿ ಹನುಮಂತು ವಿನ್ನರ್ ಆಗ್ತಾರೆ ಅಂತ ಅನ್ನಿಸ್ತಿದೆ. ಬಟ್ ನನಗೆ ತ್ರಿವಿಕ್ರಮ್ ವಿನ್ ಆದರೆ ಖುಷಿ ಆಗುತ್ತೆ. ಮತ್ತು ಏನು ಹೇಳೋದು ಅಂತಂದರೆ, ನಿಮ್ಗೆ ಯಾರು ಯಾರು ಗೆಲ್ಲಬಹುದು ಅಂತ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ, ಅಥವಾ ಯಾರು ಗೆಲ್ಲಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಆಯಿತಾ? ಸೊ ನಮ್ಮನೇಲಂತೂ ಎಲ್ಲರೂ ತುಂಬಾ ಬಿಗ್ ಬಾಸ್ ಫ್ಯಾನ್ಸು. ನಮ್ಮನೇಲಿ ನಾನು ನನ್ನ ಹಸ್ಬೆಂಡು ಅಂತೂ ಫಸ್ಟ್ ಸೀಸನಿಂದನೂ ತುಂಬಾ ಬಿಗ್ ಬಾಸ್ ನೋಡ್ತೀವಿ. ನನ್ನ ಅಮ್ಮನ ಮನೆಗೆ ಹೋದರೆ ನನ್ನ ತಂಗಿ ರೇಖಾ, ಅವಳಿಗೂ ಕೂಡ ತುಂಬಾ ಇಷ್ಟ. ನನ್ನ ತಮ್ಮ ಚಂದನ್ ಅಂತ ಅವ್ನು ನೋಡ್ತಾನೆ, ಅವನಿಗೂ ತುಂಬ ಇಷ್ಟ. ಇನ್ನು ನನ್ನ ಕೋ ಸಿಸ್ಟರ್ಸಲ್ಲಿ ತುಂಬ ಜನ ನೋಡ್ತಾರೆ ಬಿಗ್ ಬಾಸ್, ಎಲ್ಲರಿಗೂ ನಮಗೆ ತುಂಬಾ ಇಷ್ಟ ಆಗುತ್ತೆ. ಈ ಸಲ ಸೀಸನ್ನು ಸ್ವಲ್ಪ ಬೋರ್ ಹೊಡಿತಾ ಇತ್ತು. ರಜತ್ ಬಂದಮೇಲೆ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ರಜತ್ ಫಸ್ಟಿಗೆ ಬಂದುಬಿಟ್ಟಿದ್ರಂತೂ ಅವರೇ ವಿನ್ನಿಂಗ್ ಕ್ಯಾಂಡಿಡೇಟ್ ಆಗ್ತಾಯಿದ್ರು.
ಸೊ ರಜತೆ ಗೆಲ್ತಾರೆ ಅಂತ ಹೇಳ್ಬೋದಿತ್ತು ನಾವು ಆವಾಗ. ಅವರು ಅರ್ಧದಿಂದ ಬಂದಿರೋದ್ರಿಂದ ಮಾತ್ರನೇ ಅವ್ರು ಗೆಲ್ಲಲ್ಲ ಅಂತ ಹೇಳ್ಬೋದು. ಮತ್ತು ಇನ್ನೇನು ಹೇಳ್ಬೇಕಂತಂದರೆ, ಧನು ಹೋದ್ಮೇಲೆ ಸ್ವಲ್ಪ ಬೇಜಾರಾಗೋದಕ್ಕೆ ಶುರುವಾಯಿತು ಬಿಗ್ ಬಾಸು. ಮತ್ತು ಶಿಶಿರು ಮತ್ತು ಧರ್ಮ ಕೀರ್ತಿರಾಜ್ ಇವರೆಲ್ಲ ಹೋದಾಗ ಸ್ವಲ್ಪ ಡಿಸಪಾಯಿಂಟ್ ಆಗ್ತಾಯಿತ್ತು. ಯಾಕಂದರೆ ಅವರಿಗಿಂತ ವೀಕ್ ಆದವ್ರು ಒಳಗಡೆ ಇದ್ದಾರೆ, ಇವರು ಎಲಿಮಿನೇಟ್ ಆಗ್ತಾ ಇದ್ದಾರಲ್ಲ ಅಂತ ಅನ್ನಿಸ್ತಿತ್ತು. ಆ್ಯಂಡ್ ಚೈತ್ರ ಹೋದ್ಮೇಲೆ ಹೋದಾಗ ಕೂಡ ಸ್ವಲ್ಪ ಬೇಜಾರಾಯಿತು. ಅಂದರೆ ಅವ್ರು ಸ್ವಲ್ಪ ಓವರಾಗಿ ಆಡ್ತಿದ್ರು, ಬಟ್ ಆದರೂ ಅವ್ರು ಇರುವಾಗ ಚೆನ್ನಾಗಿತ್ತು. ಮತ್ತು ಇವಾಗ ಫೈನಲಿಗೆ ಬಂದಿರೋರೆಲ್ಲಾದರೂ ಓಕೆ, ಬಟ್ ಅದೇ ಅಲ್ಲಿ ಮೋಕ್ಷಿತ ಜಾಗದಲ್ಲಿ ಧನು ಇರಬೇಕಾಗಿತ್ತು ಅಷ್ಟೇ, ಬಿಟ್ಟರೆ ಇನ್ನೆಲ್ಲರೂ ಓಕೆ. ಫೈನಲಿಸ್ಟ್ ನಾವು ಯಾರೆಲ್ಲ ಅನ್ಕೊತಾ ಇದ್ವೋ ಅವರೇನೇ ಇದ್ದಾರೆ. ಬಟ್ ಗೆಲ್ಲಿ ಗೆಲ್ಲೋದ್ರಲ್ಲಿ ಅದೇ ಹನುಮಂತನೇ ಗೆಲ್ತಾರೆ ಅಂತ, ಯಾಕಂದರೆ ಹೊರಗಡೆ ರೆಸ್ಪಾನ್ಸ್ನ ನೋಡ್ತಾ ಇದ್ದರೆ ಹನುಮಂತು ಗೆಲ್ತಾರೆ ಅಂತ ಅನಿಸುತ್ತೆ. ಬಟ್ ನನಗೆ ತ್ರಿವಿಕ್ರಮ್ ಗೆಲ್ಲಬೇಕು ಅಂತ ಆಸೆ ಇದೆ. ಬಟ್ ನೋಡೋಣ ಏನ ಏನಾಗುತ್ತೆ, ನಾ ಒಂದು ಐದು ಅವರಲ್ಲಿ ಗೊತ್ತಾಗುತ್ತೆ ಯಾರು ವಿನ್ ಆಗ್ತಾರೆ ಅಂತ. ಸೊ ನಿಮ್ಮ ಓಟು ಯಾರಿಗೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಓಕೆ. ಸೊ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching friends. Bye, take care. Meet ಮಾಡೋಣ ಮತ್ತೊಂದು ವಿಡಿಯೋದಲ್ಲಿ.